ನಾನು ಆವಾಗಲೇ ಇಂಟ್ರೊಡಕ್ಷನ್ನಲ್ಲೇ ಹೇಳಿದೆ, ತೊಂಬತ್ತು ವರ್ಷಗಳ ಇತಿಹಾಸ ಇರುವಂತಹ ಚಿತ್ರರಂಗ ಕನ್ನಡ ಚಿತ್ರರಂಗ. ಒಂದು ಹಂತದಲ್ಲಿ ಯಾವ ಥರ ಚರ್ಚೆ ಆಗ್ತಿದೆ ಅಂತಂದರೆ, ಬಹುಶಃ ಎಲ್ಲ ಥಿಯೇಟ್ರುಗಳು ಮುಚ್ಚಿ ಹೋಗ್ಬಿಡುತ್ತೆ, ಇನ್ನು ಕನ್ನಡ ಚಿತ್ರರಂಗದ ಸ್ಥಿತಿ ಹೇಳೋಕ್ಕೆ ಆಗಲ್ಲ, ಅಂತಹ ಸ್ಥಿತಿಗೆ ಬಂದು ತಲುಪುತ್ತೆ. ಕನ್ನಡ ಸಿನಿಮಾಗಳನ್ನ ಪ್ರೇ ನೋಡೋಕೆ ಪ್ರೇಕ್ಷಕರು ಬರೋದಿಲ್ಲ, ಯಾಕಂದರೆ ಎಲ್ಲ ಥಿಯೇಟರ್ಗಳು ಮುಚ್ಚೋಗುತ್ತೆ ಅನ್ನುವಂಥದ್ದು. ವರ್ಷಕ್ಕೆ ಇನ್ನೂರು ಇನ್ನೂರ ಇಪ್ಪತ್ತು ಸಿನಿಮಾಗಳು ಬರ್ತಾ ಇದೆ, ಪ್ರೇಕ್ಷಕರಿಗೂ ಎಲ್ಲ ಒಂದು ಕಡೆ ಬ್ರೀದಿಂಗ್ ಸ್ಪೇಸು ಕೂಡ ಇಲ್ಲ. ಯಾವ ಸಿನಿಮಾ ಅಂತ ನೋಡ್ತಾರೆ?
ಸರ್, ಚಿತ್ರರಂಗದವ್ರು ಸಾಯ್ಬೋದು ಸರ್, ಅದು ಚಿತ್ರರಂಗ ಸಾಯಲ್ಲ ಸರ್, ಚಿತ್ರರಂಗ ಇದ್ದೇ ಇರುತ್ತೆ. ಆದರೆ ಕೆಲವು ಕಠಿಣವಾದಂಥ ಕ್ರಮಗಳನ್ನು ಸರ್ಕಾರ ತಗೊಳ್ಳದೆ ಹೋದರೆ ನೀವು ಹೇಳಿದಾಗ ಆಗಬಹುದು, ಹೇಳೋಕ್ಕಾಗಲ್ಲ. ಆದರೆ ಚಿತ್ರಮಂದಿರಕ್ಕೆ ಬಂದು ನನ್ನ ಹೀರೋನ ನಾನು ನೋಡಬೇಕು ಅನ್ನೋ ಭಾವನೆ ಇಟ್ಕೊಂಡಿರ್ತಕ್ಕಂಥ ಯಾವುದೇ ಪ್ರೇಕ್ಷಕ ಮೊಬೈಲ್ಗಳಲ್ಲಿ, ಲ್ಯಾಪ್ಟಾಪ್ಗಳಲ್ಲಿ ಸಿನಿಮಾಗಳನ್ನ ನೋಡೋದಕ್ಕೆ ಇಷ್ಟಪಡಲ್ಲ.
ನೋಡಲ್ಲ ಅಂತ ಹೇಳಿ
ಆದರೆ ತೂಗುಡಿಸೋನಿಗೆ ಹಾಸು ಹಚ್ಚಿದ್ರೆ ಆತ ಮನೆಗೆ ಅಂದ್ಬಿಡ್ತಾನೆ, ಮಲಗಿಬಿಡ್ತಾನೆ ಅಲ್ವಾ?
ಅಷ್ಟೇ ಅಲ್ವಾ?
ತೂಗುಡಿಸ್ತಾ ಇರೋನಿಗೆ ಕಣ್ಣಿಗೊಂಚೂರು ನೀರನ್ನ ತಟ್ಟಿದ್ರೆ ಅವನು ಎಚ್ಚರವಾಗಿ ಕೂತ್ಕೊತಾನೆ. ಆ ಕೆಲಸವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಪೈರಸಿಗಳಿಗೆ ಏನು ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಂಡ್ರೆ ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ ಸರ್. ಚಿತ್ರರಂಗ ಉಜ್ವಲವಾಗಿರುತ್ತೆ, ಎಲ್ಲ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾರೆ. ಜೊತೆಯಲ್ಲಿ ಇನ್ನೂ ಒಂದಿದೆ, ಪ್ರೊಫೆಷನಲ್ ಪ್ರೊಡ್ಯೂಸರ್ಸ್ ಅಂತಕ್ಕಂಥವ್ರು. ನಾನು ಸುಮಾರು ಕಡೆ ಮಾತಾಡಿದ್ದೀನಿ. ಈಗ ಇತ್ತೀಚಿನ ದಿನಗಳಲ್ಲಿ ಅನ್ಪ್ರೊಫೆಷ್ನಲ್ ಪ್ರೊಡ್ಯೂಸರ್ಸ್ಗಳು ಚಿತ್ರರಂಗಕ್ಕೆ ಬರ್ತಾ ಇದ್ದಾರೆ.
ಒಂದು ಸಿನಿಮಾ, ಎರಡು ಸಿನಿಮಾ ಮೂರು,
ಅದು not only in Karnataka, ಭಾರತೀಯ ಚಿತ್ರರಂಗದಲ್ಲಿ ತುಂಬ ಜನ ಆ ಥರದ ಪ್ರ ಪ್ರೊಡ್ಯೂಸರ್ಸ್ಗಳು ಬರ್ತಾ ಇದ್ದಾರೆ.
ಎಲ್ಲ ಕಡೆ ಅದೇ ಒಂದು ಸಿನಿಮಾ, ಎರಡು cinema, part time producers.
Part time producer part time producers ಅಂದರೆ ಅವರು ಒಂದು ಹಾಬಿ ಇದಕ್ಕೆ ಬರ್ತಾರೆ, ಏನೋ ಏನೋ ಒಂದು ಟೈಮ್ ಪಾಸ್ಗೋ ಏನಕ್ಕೋ ಬರ್ತಾರೆ.
ಅದೇ ಏನೋ ಒಂದು ಕೆಲವು ಹೆಸರಿಗೆ.
ಆ ಥರ ದಯಮಾಡಿ ಮಾಡಬೇಡಿ. ನಾನು ಒಂದು ನನ್ನ ಮೂವತ್ತು ಮೂವತ್ತೆರಡು ಮೂವತ್ತ್ಮೂರು ವರ್ಷದ ಒಂದು ಸರ್ವಿಸ್ನಲ್ಲಿ ನಾನು ಎಲ್ಲ ಬರೋ ನಿರ್ಮಾಪಕರುಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದು, ಒಂದು ಪ್ರೊಫೆಷನಲ್ ಆಗಿ ಬನ್ನಿ, ಏನು ಮಾಡಬೇಕು ಅಂತಿದ್ರು ಅದ್ರ ಬಗ್ಗೆ ತಿಳ್ಕೊಂಡು ಬನ್ನಿ. ಎಲ್ಲಿಂದನೋ ಬಂತು ಏನೋ ಒಂದು ಸರ್ವೆ ನಂಬರಲ್ಲೋ ಅಥವಾ ತಂದೆ ತಾಯಿ ಮಾಡಿಟ್ಟಿದ್ದ ಹಣ ಇತ್ತೋ ಅಥವಾ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಯಿತು ಅಂತ ಬಂದಂಥ ಹಣದಲ್ಲಿ ಸಿನಿಮಾನ ಮಾಡಿ ಕಳ್ಕೊಂಡು ಚಿತ್ರರಂಗವನ್ನು ಬೈಬೇಡಿ. ಚಿತ್ರರಂಗ ಒಂದು ದೇಗುಲ ಇದ್ದಾಗೆ. ನಾನು ಕೆಲವ್ರಿಗೆಲ್ಲ, ನಾನು ಇಲ್ಲಿ ನಿರ್ಮಾಪಕರ ಸಂಘದ ಅಧ್ಯಕ್ಷ ಕೆಲವ್ರಿಗೆಲ್ಲ ಏನಂತ ಹೇಳ್ತೀನಿ, ಹೊಸದಾಗಿ ಬರೋರಿಗೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕುವಾಗ ಸಿನಿಮಾ ನಿರ್ಮಾಣಕ್ಕೆ ಅಂತೇಳಿ ಯಾಕೆ ನೀವು ಆ ನಿರ್ದೇಶಕನ ಮತ್ತು ಆ ನಟನ ಮತ್ತು ಆ ತಾಂತ್ರಿಕ ವರ್ಗದವ್ರನ್ನ ಮತ್ತು ಆ ಕಾರ್ಮಿಕ ವರ್ಗದವರ ಬ್ಯಾಕ್ಗ್ರೌಂಡ್ನ ಯಾಕೆ ತಿಳ್ಕೊಳ್ಳಲ್ಲ? ಯಾರೋ ರೋಡಲ್ಲಿ ಹೋಗೋ ದಾಸೆಯನ್ನು ಕರ್ಕೊಂಡು ಯಾಕೆ ಮಾಡೋಕ್ಕೆ ಹೋಗ್ತೀರಿ? ಅದಕ್ಕೋಸ್ಕರ ಪ್ರೊಫೆಷ್ನಲ್ ಆಗಿ ಒಕ್ಕೂಟ ಇದೆ, ನಿರ್ದೇಶಕರ ಸಂಘ ಇದೆ, ನಿರ್ಮಾಪಕರ ಸಂಘ ಇದೆ, ವಾಣಿಜ್ಯ ಮಂಡಳಿ ಇದೆ, ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯ ಸರ್ಕಾರದ ಅಧೀನದಲ್ಲೇ ಇರತಕ್ಕಂಥ ಅಕಾಡೆಮಿ ಇದೆ. ಸೊ ಈ ಥರದವೆಲ್ಲ. ಆಮೇಲೆ ಎಲ್ಲ ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಅನುಭವಿಸಿದವರು, ಅನುಭವಸ್ಥರು, ಎಲ್ಲ ಕಷ್ಟ ಸುಖಗಳನ್ನು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕಾಗಿತ್ತು, ಸರ್ಕಾರಕ್ಕೆ ಯಾವ ಸಂದರ್ಭದಲ್ಲಿ ಎಚ್ಚರಿಕೆ ಗಂಟೆ ಬಾರಿಸ್ಬೇಕು, ಮನವಿ ಮಾಡಬೇಕು, ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರೆ ಏನೇನಾಗುತ್ತೆ ಅನ್ನೋದನ್ನು ಇಷ್ಟು ವರ್ಷ ಎಲ್ಲವನ್ನೂ ಮಾಡ್ಕೊಂಡ್ಬಂದಿರೋ ಹಿರಿಯರೆಲ್ಲ ಇದ್ದಾರಲ್ವಾ, ಅವ್ರುಗಳ ಸಲಹೆಗಳನ್ನು ಪಡೀರಿ, ಸಲಹೆಗಳನ್ನು ಪಡೆದು ಮಾಡಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸರ್.
ಏನೇ ಮಾಡಿದ್ರೂ ನಮ್ಮಲ್ಲೇ ಕೆಲವರು ಮಾತಾಡೋದನ್ನು ನಾನು ನೋಡಿದ್ದೀನಿ. ಕನ್ನಡದವರೇ, ಕನ್ನಡ ಸಿನಿಮಾ ಪ್ರೇಕ್ಷಕರೇ ಬಹಳಷ್ಟು ಸಂದರ್ಭಗಳಲ್ಲಿ ಕನ್ನಡ ಸಿನಿಮಾಗಳು ನೋಡ್ತಿಲ್ವಾ, ಒಳ್ಳೆ ಸಿನಿಮಾಗಳು ಬರ್ತಿಲ್ಲ ಬಿಡ್ರಿ ಅಂದರೆ ಅವ್ರು ನೋಡ್ತಾರೋ ಬಿಡ್ತಾರೋ, ಒಂದು ಮಾತಿಗೆ ಹೇಳ್ತಕ್ಕಂಥದ್ದು ಏನೋ, ಸಹಜವಾಗಿ ಬರ್ತಕ್ಕಂಥದ್ದು ಏನೋ ಈ ಚರ್ಚೆಗಳಲ್ಲಿ ಬಹಳಷ್ಟು ಸಲ ಬಂದಿದೆ. ಇದು ಯಾರನ್ನೇ ಮಾತಾಡ್ಸಿದ್ರು, ಏ ಕನ್ನಡದಲ್ಲಿ ಬಿಡ್ರಿ ಒಳ್ಳೆ ಸಿನಿಮಾ ಬರ್ತಿಲ್ಲ ನೋಡ್ರಿ, ಮಲಯಾಳಂ ಸಿನಿಮಾ ನೋಡ್ರಿ, ತಮಿಳ್ ಸಿನಿಮಾ ನೋಡ್ರಿ, ತೆಲುಗು ಸಿನಿಮಾ ನೋಡ್ರಿ, ಈ ಥರ ರೆಫರೆನ್ಸ್ಗಳನ್ನ ಕೊಡ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಕೋವಿಡ್ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಥಿಯೇಟ್ರ್ಗಳೆಲ್ಲ ಬಂದಾದದ್ರಿಂದ ಪ್ರತಿಯೊಬ್ಬರು ಮೊಬೈಲ್ಗಳ ಮೊರೆ ಹೋಗಿದ್ದರು. ಅದರಲ್ಲಿ ವೆಬ್ ಸೀರೀಸ್ ನೋಡ್ತಿದ್ರು, ಸೀರಿಯಲ್ಸ್ಗಳನ್ನ ನೋಡ್ತಿದ್ರು, ಸ್ಟಾಕ್ಸು ಇದು ಏನು ಈ ಟೀಸರ್ಗಳನ್ನು ಮತ್ತು ಅದೇನೇನೋ ನೋಡ್ಕೊಂಡಿದ್ರು. ಅದೇ ಸಂದರ್ಭದಲ್ಲಿ ಫೇಸ್ಬುಕ್ಕು ಮತ್ತು ಇನ್ನೊಂದರಲ್ಲಿ ಓ ಟಿ ಟಿನಲ್ಲಿ ಬಂದಂಥದ್ದು ದಿಯಾ ಅಂತಕ್ಕಂಥ ಒಂದು ಸಿನಿಮಾ, ಲವ್ ಮಾಕ್ಟೈಲ್ ಅಂತಕ್ಕಂಥ ಒಂದು ಸಿನಿಮಾ. ಆ ಎರಡೂ ಸಿನಿಮಾನ ಫೇಸ್ಬುಕ್ಕಲ್ಲಿ ಇದರಲ್ಲಿ ನೋಡಿದಂಥದ್ದು ಥಿಯೇಟ್ರಲ್ಲೂ ಕೂಡ ಅಷ್ಟು ಪ್ರೇಕ್ಷಕರು ನೋಡಿರಲಿಲ್ಲ. ಒಳ್ಳೆ ಕಂಟೆಂಟಿನ ಸಿನಿಮಾ ಬರ್ತಾ ಇಲ್ಲ ಅಂತಲ್ಲ, ಬರ್ತಾ ಇದೆ, ಅದಕ್ಕೆ ಒಟ್ಟು ಒಳ್ಳೆ ಪ್ಲ್ಯಾಟ್ಫಾರಮ್ ಇಲ್ಲ. ಆಮೇಲೆ ಬದಲಾದ ಆವಿಷ್ಕಾರ, ಬದಲಾದಂತಹ ಟೆಕ್ನಾಲಜಿ. ಇವತ್ತಿನ ದಿವಸ ನಾನು ಲಾಸ್ಟ್ ಟೈಮು ತಮ್ಗೆ ಹೇಳಿದ್ದೆ, ಒಂದು ಪ್ರಿಂಟ್ನ ಇಟ್ಕೊಂಡು ನೂರ ಇಪ್ಪತ್ತು ನೂರ ನಲವತ್ತು ಸೆಂಟ್ರ್ಗಳನ್ನ ರೀಚ್ ಮಾಡ್ತಿದ್ವಿ ಅಂತ. ಇವತ್ತು ಕಂಟೆಂಟ್ ಪ್ರೊವೈಡರ್ಸ್ ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ಒಂದು ಸಿನಿಮಾ ಒಂದು ಒಂದು ಸಿ ಸೆಂಟ್ರಲ್ಲಿ ನಾನು ಸಿನಿಮಾ ಹಾಕಬೇಕು ಅಂದರೆ ನಾನು ಹತ್ತುವರೆ ಸಾವಿರ ರೂಪಾಯಿ ಅವ್ರಿಗೆ ಕೊಡಬೇಕು. ಸೊ ಈ ಥರದ ಗೊಂದಲಗಳು, ಇದನ್ನು ಯಾವುದೋ ಪ್ರೈವೇಟ್ ಆರ್ಗನೈಸೇಷನ್ ಅವರು ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಇವಾಗ ಇದನ್ನು ನಮ್ಮ ಸಾಧು ಕೋಕಿಲ ಅವರು ಇವಾಗೇನು ಕನ್ನಡ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ, ಆ ಮೀಟಿಂಗ್ನಲ್ಲೂ ಕೂಡ ಪ್ರಸ್ತಾವನೆಯನ್ನು ಇಟ್ಟಿದ್ದೀನಿ. ಸರ್ಕಾರವೇ ಒಂದು ಕಂಟೆಂಟನ್ನು ಯು ಎಫ್ ಒ ಕ್ಯೂಬ್ ಥರ, ಸ್ಕ್ರಾಬಲ್ ಥರ, ಕೆ ಸರ ಸರ ಥರ ಈ ಥರದ್ದು ಒಂದು ಕಂಟೆಂಟನ್ನು ಸರ್ಕಾರನೇ ಯಾಕೆ ಮಾಡಬಾರ್ದು? ಒಬ್ಬ ಪ್ರೈವೇಟ್ ವ್ಯಕ್ತಿ ಮಾಡ್ತಾನೆ ಅಂದಾಗ, ಒಬ್ಬ ಯಾರೋ ಕೂತ್ಕೊಂಡು ಬಾಂಬೆನಲ್ಲಿ ಕೂತ್ಕೊಂಡು ಎಂಟೈರ್ ಇಂಡಿಯಾದಲ್ಲಿ ಇದನ್ನು ಮಾಡ್ತಾನೆ ಅಂದಾಗ ಒಂದು ಸರ್ಕಾರ ಜವಾಬ್ದಾರಿ ತಗೊಂಡ್ರೆ ಯಾಕೆ ಮಾಡಲಿಕ್ಕಾಗಲ್ಲ? O T T O T ಟಿನೂ ಕೂಡ ಸರ್ಕಾರನೇ ಮಾಡಿ ಕೇರಳದಲ್ಲಿ ಮಾಡಿದ್ದಾರೆ. ಓಕೆ, ಅದನ್ನು ಸ್ವಲ್ಪ ಮೈನ್ಯೂಟ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದ್ದಾವೆ. ಸೊ ಈ ಥರದ ವಿಚಾರದಲ್ಲಿ ಒಂದು ತಾಂತ್ರಿಕ ಮತ್ತು ಮಾಹಿತಿ ಮಾಹಿತಿ ಮತ್ತು ತಂತ್ರ ತಾಂತ್ರಿಕ ಇಲಾಖೆ ಅಂತ ಹೇಳಿ ಸರ್ಕಾರದೇ ಇರೋದ್ರಿಂದ, ಆಮೇಲೆ ಆಲ್ರೆಡಿ ಅದರಲ್ಲಿ ತುಂಬ ನುರಿತರಿದ್ದಾರೆ, ಅದನ್ನು ಆಲ್ರೆಡಿ ಎಕ್ಸ್ಪ್ಲೋಸ್ ಮಾಡಿ ಮಾಡ್ಕೊಂಡು ಇವಾಗ ಸಿನಿ ಬಜಾರ್ ಅಂತ ಹೇಳಿದ್ದೆ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ಸಿನಿ ಬಜಾರ್ ಅಂತ, ಅದ್ರಲ್ಲಿ ಹಾಕಿದ್ರೆ ಪೈರಸಿ ಬರೋದೇ ಇಲ್ಲ. ಬೇರೆ ಇನ್ಯಾವುದೇ ಓ ಟಿ ಟಿ ಚಾನಲ್ಗಳಲ್ಲಿ ಹಾಕ್ಕೊಂಡ್ರು ಇನ್ಸ್ಟಾಗ್ರಾಮ್ ಇದು ಫೇಸ್ ನಿಮ್ದು ಯಾವ್ದು ಅಮೆಝಾನು, ನೆಟ್ಫ್ಲಿಕ್ಸ್ ಯಾವುದ್ರಲ್ಲಿ ಹಾಕ್ಕೊಂಡ್ರು ಕೂಡ ನಿಮ್ಗೆ ಅದರಲ್ಲಿ ಇದು ಬರುತ್ತೆ, ಏನು ಪೈರಸಿ ಮಾಡ್ಬೋದು. ಆದರೆ ಸಿನಿಬಜಾರ್ ಅಂತಕ್ಕಂಥ ಏನು ಆ್ಯಪ್ ಇದೆ, ಅದರಲ್ಲಿ ಭಾಸ್ಕರ್ ಅಂತೇಳಿ ಅವರು, ಅದರಲ್ಲಿ ನೀವು ಅದನ್ನು ಪೈರಸಿ ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಪೈರಸಿ ಯಾರನ್ನ ಮಾಡಿದ್ರು ಅಂತ ಇಟ್ಕೊಳ್ಳಿ, ಕ್ಯಾಮ್ರಾ ಪ್ರಿಂಟು ಅಥವಾ ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡಿಕೊಂಡ್ರು ಅಂದರೆ ಅದರಲ್ಲಿ ಒಂದು ವಾಟರ್ ಮಾರ್ಕಿಂಗಲ್ಲಿ ಒಂದು ನಂಬರ್ ಹೋಗ್ತಾ ಇರ್ತದೆ. ಆ ಸಬ್ಸ್ಕ್ರೈಬ್ ಯಾರು ಆಗಿರ್ತಾರೆ ಆ ನಂಬರಿಂದ ಅವನೇ ಮಾಡಿದ್ದಾನೆ ಅಂತ ಗೊತ್ತಾಗುತ್ತೆ. ಆತನ ಮೇಲೆ ಇವರು ಆ್ಯಕ್ಷನ್ನು ತೊಗೊತಾರೆ, ಆಲ್ರೆಡಿ ತೊಗೊಂಡಿದ್ದಾರೆ, ಆತನ ಮೇಲೆ ಕೇಸು ಕೂಡ ಹಾಕಿದ್ದಾರೆ. ಸೊ ಈ ಥರ ಮನಸ್ಸು ಮಾಡಿದ್ರೆ ಸರ್ಕಾರ
ಕಂಟ್ರೋಲ್ ಮಾಡಬಹುದು, ಎಲ್ಲ
ಕಂಟ್ರೋಲ್ ಮಾಡಬಹುದು. ಹಾಗೆಯೇ ಸರ್ಕಾರನೂ ಕೂಡ ಮೊನ್ನೆ ಮುಖ್ಯಮಂತ್ರಿಗಳು ಒಂದು ನಮ್ಮ ಇನಾಗ್ರೇಷನ್ ಫಂಕ್ಷನಲ್ಲಿ ಹೇಳಿದ್ರು, ಅಕಾಡೆಮಿ ಇನಾಗ್ರೇಷನ್ ಫಂಕ್ಷನಲ್ಲಿ, ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ, ಹೆಡ್ ಕ್ವಾರ್ಟರ್ಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ನಾವು ಒಂದೊಂದು ಥಿಯೇಟ್ರ್ಗಳನ್ನು ತಯಾರು ಮಾಡ್ತೀವಿ. ನೂರು ಸೀಟಿನ ನೂರು ಸೀಟು ಥಿಯೇಟ್ರ್ಗಳನ್ನು ಸರ್ಕಾರನೇ ಮಾಡಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಇದಿದೆ, ಏನು ಆ ವಿಚಾರ ಇದೆ ಅಂತ. ಸಾಲದು ಅನ್ನೋದಕ್ಕೆ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಿಂದ ಆಲ್ರೆಡಿ ನಾಲ್ಕೈದು ವರ್ಷದ ಮೇಲಾಯಿತು ಹೊಸ ಥಿಯೇಟ್ರ್ಗಳನ್ನು ಕಟ್ಟಲಿಕ್ಕೆ. ನಿಮ್ಮ ಜಾಗ ಇದ್ದರೆ, ನಿಮ್ಮ ಊರಲ್ಲಿ ಜನನಿಬಿಡ ಪ್ರದೇಶದಲ್ಲಿ ನಿಮ್ಮ ಜಾಗ ಇದ್ದರೆ ಸರ್ಕಾರ ನಿಮಗೆ ಐವತ್ತು ಲಕ್ಷ ಹಣ ಕೊಡುತ್ತೆ ಥಿಯೇಟ್ರನ್ನ ಕಟ್ಟೋದಕ್ಕೆ, ಆಯ್ತಾ? ಸಪೋಸ್ ನಿಮ್ಮ ಥಿಯೇಟ್ರ್ ಇದ್ದು ಅದು ಶಿಥಿಲಗೊಂಡು ಅದನ್ನು ಅದಕ್ಕೆ ಪುನರ್ಜೀವನ ಮಾಡಬೇಕು, ಅದನ್ನು ಪುನಶ್ಚೇತನಗೊಳಿಸ್ಬೇಕು ಅನ್ನೋದಾದರೆ ಇಪ್ಪತ್ತೈದು ಲಕ್ಷ ಹಣನ ಸರ್ಕಾರ ಕೊಡುತ್ತೆ ಕಡಿಮೆ ಬಡ್ಡಿ ದರದಲ್ಲಿ
ಓಕೆ ಓಕೆ ಆಲ್ಟರ್ ಮಾಡಲಿಕ್ಕೆ.
ಆಲ್ಟ್ರ್ ಮಾಡಿ ಆಲ್ಟ್ರೇಷನ್ ಮಾಡೋದಕ್ಕೆ. ಸೊ ಈ ಥರದ ವಿಚಾರಗಳು ಎಲ್ಲವನ್ನು ಸರ್ಕಾರ ಒಳ್ಳೆ ಆದಾಯ ಆವೇಶ ಇಟ್ ವಿಚಾರ ಇಟ್ಕೊಂಡಿದೆ. ಆದರೆ ಈ ಈ ಪೈರಸಿಯ ಹಾವಳಿಯಿಂದಾಗಿ ಇವತ್ತಿನ ದಿವಸ ಈ ರೀತಿಯಾಗಿದೆ. ಮೂಲ ಬುಡಾನೆ ತೆಗೆದ್ರೆ ಪೈರಸಿ ಅಂತಕ್ಕಂತಹ ಆ ಒಂದು ಕೆಟ್ಟ ಕಾ ಗಿಡವನ್ನು ಕಿತ್ತು ಬಿಸಾಕಿದ್ರೆ ಚಿತ್ರರಂಗ ಇನ್ನೂ ಸುಭಿಕ್ಷವಾಗಿರುತ್ತೆ ಸರ್, ಅದರಲ್ಲಿ ನೋ ಡೌಟ್.
Thank you. ಇದು umesh banakar ಅವರ ಮಾತು. ಮತ್ತು ಎರಡನೇದು, ಈ ಸಮಸ್ಯೆಗಳಿಗೆಲ್ಲ ಪರಿಹಾರವನ್ನು ಹುಡುಕೋ ಪ್ರಯತ್ನ ಅಂತೂ ನಡೀತಾ ಇದೆ. ಆದರೆ ಇಲ್ಲಿ ಇನ್ನೂರು ರೂಪಾಯಿ ಟಿಕೆಟ್ ಅನ್ನೋದ್ರ ಬಗ್ಗೆ ಯಾವುದೇ ಗೊಂದಲ ಬೇಡ. ಅಂದರೆ ಕಡಿಮೆ ಇರೋ ಕಡೆನೂ ಇನ್ನೂರು ರೂಪಾಯಿ ಮಾಡಿಬಿಟ್ಟು ಅದಕ್ಕೆ ಒಂದು ಪ್ರೈಸನ್ನು ಫಿಕ್ಸ್ ಮಾಡಿಬಿಡ್ತಾರಾ ಅನ್ನುವಂಥದ್ದು ಇಲ್ಲ. ಐವತ್ತು ರೂಪಾಯಿ ಇರೋ ಕಡೆ ಐವತ್ತು ರೂಪಾಯಿನೇ ಇರುತ್ತೆ, ನೂರು ರೂಪಾಯಿ ಇರೋ ಇರೋ ಕಡೆ ನೂರು ರೂಪಾಯಿನೇ ಇರುತ್ತೆ, ನೂರೈವತ್ತು ರೂಪಾಯಿ ಇರೋ ಕಡೆ ನೂರೈವತ್ತು ರೂಪಾಯಿನೇ ಇರುತ್ತೆ.
Sir
ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ
ಸರ್ ಇನ್ನೂ ಒಂದು ಹೇಳ್ತೀನಿ ಕೇಳಿ. ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ, ಹೋಬಳಿಗಳಲ್ಲಿ ನೀವೇನಾನ ಇನ್ನೂರು ರೂಪಾಯಿ ಟಿಕೆಟ್ ಇಟ್ಟರೆ ನೀವು ಎಂಥ ಸಿನಿಮಾ ಇಟ್ಟರು ಬರಲ್ಲ.
ಬರೋದೇ ಇಲ್ಲ.
ಅವರು ಎಂಬತ್ತು ರೂಪಾಯಿನೇ ಇಡಬೇಕು. ಮುಂದೆಗಡೆ ಏನು ಫ್ರಂಟ್ ಪೋರ್ಷನ್ ಅದು ಐವತ್ತು ರೂಪಾಯಿನೇ ಇರಬೇಕು.
ಗಾಂಧಿ ಕ್ಲಬ್ ಜಾಸ್ತಿ ಆಯ್ತು.
ಈಗ ಸ್ವಲ್ಪ ಜಾಸ್ತಿ ಆಗಿದೆ, ಅರವತ್ತು ನೂರು ರೂಪಾಯಿ ಆಗಿದೆ. ನೀವೇನ ಇನ್ನೂರು ರೂಪಾಯಿ ಇಲ್ಲಿ ಇವ್ರು ಫಿಕ್ಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅದನ್ನು ಮಾಡೋಕ್ಕೆ ಹೋದರೆ ಬರೋ ಜನನೂ ಒಳಗಡೆ ಬರಲ್ಲ. ಅದು ಅಲ್ಲಿ ಲೋಕಲಲ್ಲಿ ಯಾರ್ಯಾರು ಥಿಯೇಟ್ರ್ಗಳನ್ನ ಮಾಡ್ತಾ ಇದ್ದಾರೆ ಅವರೆಲ್ಲರ ಆದ್ಯ ಗಮನದಲ್ಲೂ ಇದೆ ಸರ್.
ಅದು ಮಾಹಿತಿ ಕೊಟ್ಟರು. ಸೊ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಅವರಿಗೆ ಸ್ವಲ್ಪ ಏನೋ ಕಲೆಕ್ಷನ್ ಪೊಟೆನ್ಷಿಯಲ್ ಜಾಸ್ತಿ ಇರುತ್ತೆ, ಅಂದರೆ ಬಜೆಟ್ ಜಾಸ್ತಿ ಹಾಕಿರ್ತಾರೆ, ಆಗ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ.
ಸಾವಿರ ಎರಡು ಸಾವಿರ ಮಾಡ್ತಿದ್ರಲ್ಲ, ಅದಕ್ಕೆ ಕಡಿವಾಣ ಬಿದ್ದು ಮ್ಯಾಕ್ಸಿಮಮ್ ಇನ್ನೂರು ರೂಪಾಯಿ ಟಿಕೆಟ್ ಪ್ರೈಸ್ ಫಿಕ್ಸ್ ಆಗತ್ತೆ ಅನ್ನುವಂಥದ್ದು. ಇದು ಒಟ್ಟಾರೆ ಇದ್ರ ಮಾ- ಮಾಹಿತಿ ನಾವು ಕೊಡ್ತಾ ಇರ್ತಕ್ಕಂಥದ್ದು. So thank you so much.
Hi, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್, Daily ಮಾಧ್ಯಮ. ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.